ವಿವೇಕ ವಾರ್ತೆಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಜೈಲಲ್ಲಿ ಅಪರಾಧಿಗಳನ್ನ ಇರಿಸೋದು ಅವರಿಗೆ ಶಿಕ್ಷೆ ಆಗ್ಲಿ ಅಂತ. ಎಲ್ಲರಿಗೂ ಕೂಡ ಒಂದೇ ರೀತಿಯ ಊಟ, ಬಟ್ಟೆ, ಎಲ್ಲ ಫೆಸಿಲಿಟೀಸ್ ಸೇಮ್ ಇರುತ್ತೆ. ಆದ್ರೆ ಕೆಲವೊಂದಿಷ್ಟು ಜೈಲುಗಳಲ್ಲಿ ಇದು ಸ್ವಲ್ಪ ಬೇರೆ ತರ ಇರುತ್ತೆ. ಅಂದ್ರೆ ನೀವು ದುಡ್ಡಲ್ಲಿ ದೊಡ್ಡಪ್ಪ ಆಗಿದ್ರೆ ನಿಮಗೆ ಬೇಕಾಗಿದ್ದೆಲ್ಲ ಇಲ್ಲಿ ಸಿಗುತ್ತಪ್ಪ ಅನ್ನೋ ವಿಚಾರ ಮುಂಚೆಯಿಂದಲೂ ಕೂಡ ಬೆಳಕಿಗೆ ಬರ್ತಾನೆ ಇರುತ್ತೆ. ಇದೀಗ ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿಯೂ ಕೂಡ ಅಂತಹದೇ ಘಟನೆ ನಡೆದಿರುವುದು ಬೆಳಕಿಗೆ ಬಂದಿದೆ. ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಾ ಇರುವ ಅಪರಾಧಿಯೊಬ್ಬರಿಗೆ ಜೈಲರ್ ಮೀನೂಟವನ್ನ ಸಪ್ಲೈ ಮಾಡಿದಾರಂತೆ. ಏನಿದು ಪ್ರಕರಣ, ನೋಡೋಣ ಬನ್ನಿ.
ಖೈದಿಗಳಿಂದ ಹಣ ಪಡೆದು ಜೈಲಿಗೆ ಮೀನು ಸರಬರಾಜು ಮಾಡಿರುವ ಘಟನೆ ಸೋಮವಾರ ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ಬೆಳಕಿಗೆ ಬಂದಿದೆ. 2014ರಲ್ಲಿ ನಡೆದಿದ್ದ ಪಿಎಸ್ಐ ಜಗದೀಶ್ ಹತ್ಯೆ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿರುವ ಹರೀಶ್ ಬಾಬು ತನ್ನ ಸಹಚರನ ಮೂಲಕ ಜೈಲು ಸಿಬ್ಬಂದಿಗೆ ಹಣ ಕೊಟ್ಟು ಸೆಲ್ಗೆ ಮೀನನ್ನ ತರಿಸಿದ ಆರೋಪ ಕೇಳಿಬಂದಿದೆ. ಇನ್ನು ಘಟನೆಯ ವಿಡಿಯೋ ಇದೀಗ ವೈರಲ್ ಆಗಿದ್ದು, ವಿಡಿಯೋದಲ್ಲಿ ಹರೀಶ್ ಬಾಬು ಸಹಚರನ ಬಳಿ ಪೊಲೀಸ್ ಅಧಿಕಾರಿಯೊಬ್ಬರು ಹಣ ಪಡೆಯುತ್ತಿರುವುದನ್ನ ಕಾಣಬಹುದಾಗಿದೆ. ಈ ಕುರಿತು ವಿಡಿಯೋ ನಿಮ್ಮ ಮುಂದೆ.
ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Vivekvarthe. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.